ಹಾಯ್ ಹಲೋ ನಮಸ್ತೆ. ಇವತ್ತು ನಾನೊಂದು ಮಾರಾಟಕ್ಕಿರುವಂತಹ ಒಂಬತ್ತು ಸೆನ್ಸ್ ಸಿಟಿ ಸರೌಂಡಿಂಗ್ನಲ್ಲಿರುವಂತಹ ಎಂಬತ್ತು ಸೆನ್ಸ್ ಜಾಗವನ್ನು ತೋರಿಸ್ತಾ ಇದ್ದಾರೆ.
ಸ್ನೇಹಿತರೆ, ಕಾಣ್ಬೋದು ನಿಮಗೆ, ಇದು ನೂತನವಾಗಿ ರಚನೆಗೊಂಡಂತಹ ತಾಲೂಕು ಕಡಬ ತಾಲೂಕು. ಕಡಬ ತಾಲೂಕಿಗೆ ಎಂಟ್ರಿ ಆಗ್ತಾ ಇದ್ದಂತೆ, ಕಡಬ ಸಿಟಿಗೆ ಎಂಟ್ರಿ ಆಗ್ತಾ ಇದ್ದಂತೆ ಬಲಬದಿಗೆ ತಗೊಳ್ಬೇಕು, ರೈಟ್ ಸೈಡಿಗೆ ತಗೊಳ್ಬೇಕು. ನೋಡಿ, ಇದು ಪಂಜ ನಿಂತಿಕಲ್ ಆಗಿ ಪಂಜ ಸುಬ್ರಹ್ಮಣ್ಯಕ್ಕೆ ಹೋಗುವ ರಸ್ತೆ ಇದು. ನೋಡಿ, ಕಾಣ್ಬೋದು ನಿಮಗೆ. ಈ ರಸ್ತೆ ಮುಖಾಂತರ ಒಂದು ವಿದಿನ್ ಒನ್ ಕಿಲೋಮೀಟರ್, ಒಂದು ಕಿಲೋಮೀಟರ್ ಕೂಡ ಇಲ್ಲ. ಓಕೆ, ಇದು ಕಾಲೇಜ್ ರೋಡ್ ಇದು. ಓಕೆ, ಲೆಫ್ಟ್ ಸೈಡಲ್ಲಿ ನಿಮಗೆ ಕಾಲೇಜ್ ಸಿಗುತ್ತೆ. ರೈಟ್ ಸೈಡಲ್ಲಿ ನಾವು ಹೇಳ್ತಾ ಇರುವಂತಹ ಮಾರಕ್ಕಿಟ್ಟಿರುವ ಎಂಬತ್ತು ಸೆನ್ಸ್ ಜಾಗ ಕಾಣುತ್ತೆ. ಬನ್ನಿ ಸ್ನೇಹಿತರೆ, ನಿಮಗೆ ನಾನು ನೇರವಾಗಿ ಜಾಗದ ಕಡೆಗೆ ಕರೆದುಕೊಂಡು ಹೋಗ್ತಾ ಇದ್ದೇನೆ. ಸ್ನೇಹಿತರೆ, ನಾವು ಬಂದು ತಲುಪಿದ್ದೇವೆ. ನೋಡಿ, ಇದೆ ನೋಡಿ ಆ ಎಂಬತ್ತು ಸೆನ್ಸ್ ಜಾಗ. ಓಕೆ,
ಜಂಕ್ಷನಿಂದ ಬರೀ ಒಂದೇ ಕಿಲೋಮೀಟರ್, ಒಂದು ಕಿಲೋಮೀಟರ್ ಕೂಡ ಇಲ್ಲ, ಅಷ್ಟು ಹತ್ತಿರ ಇರುವಂತಹ, ಪೇಟೆಗೆ ಹತ್ತಿರ ಇರುವಂತಹ ಒಂದು ಜಾಗ. ಈ ಜಾಗ ನಿಮಗೆ ಮನೆ ಲೇಔಟ್ ಮಾಡೋಕ್ಕೂ ಯೂಸ್ ಆಗ್ಬೋದು, ಅಥವಾ ಮದುವೆ ಹಾಲ್ ಆಗಿರ್ಬೋದು, ಇನ್ನಿತರ ಏನಾದರೂ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಆಗಿರ್ಬೋದು, ಪಿ ಜಿ ಆಗಿರ್ಬೋದು, ಏನು ಬೇಕಾದರೂ ಮಾಡಬಹುದಾದಂತಹ ಒಂದು ಜಾಗ ಅಂತ ಹೇಳ್ಬೋದು. ನೋಡಿ, ಸಮತಟ್ಟಾಗಿ ಮಾಡಿದಂತಹ ಒಂದು ಜಾಗ ಅಂತ ಹೇಳ್ಬೋದು. ರೈಟ್ ಸೈಡ್ಗೆ ಅಲ್ಲಿ ನೋಡಿ, ಅಲ್ಲಿ ಕಾಲೇಜ್ ಇದೆ. ಬಲಬದಿಯಲ್ಲಿ ಮೇಲ್ಗಡೆ ಕಾಲೇಜ್ ಇದೆ, ರಸ್ತೆ ಆ ಕಡೆ ಕಾಲೇಜ್ ಇದೆ. ಹಾಗೆಯೇ ಇಲ್ಲೇ ಒಂದು ಫಿಫ್ಟಿ ಮೀಟರ್ ಡಿಸ್ಟೆನ್ಸ್ನಲ್ಲಿ ಕೋರ್ಟ್ ಬರಲಿದೆ. ಕೋರ್ಟ್, ಓಕೆ, ಕೋರ್ಟ್ ಸ್ಥಾಪನೆ ಆಗಲಿದೆ. ಇದು ಆ್ಯಕ್ಚುಲಿ ಇದು ಸ್ಥಳ ಬಂದುಬಿಟ್ಟು ಕಡಬ ತಾಲೂಕು, ಹೊಸದಾಗಿ ಆದಂಥ ಒಂದು ತಾಲೂಕು ಕಡಬ ತಾಲೂಕು ಅಂತೇಳಿ. ಕಡಬ ಪೇಟೆಯ ಒಂದು ಕಿಲೋಮೀಟರ್ ಅಂತರದಲ್ಲಿ, ಒಂದು ಕಿಲೋಮೀಟರ್ ಕೂಡ ಇಲ್ಲ ಅಂತರದಲ್ಲಿರುವಂಥ ಒಂದು ಜಾಗ. ಒಂದು ಒಳ್ಳೆಯ ಫ್ಯೂಚರ್ ಇರುವಂಥ ಇನ್ವೆಸ್ಟ್ಮೆಂಟ್ ಪರ್ಪಸ್ಗೆ ಹೇಳಿದಂಥ ಒಂದು ಜಾಗ ಅಂತ ಹೇಳ್ಬೋದು. ಓಕೆ, ಮೇನ್ ರೋಡ್ ಇದೆ ನೋಡಿ, ಕಡಬದಿಂದ ಪಂಜಾಗೆ ಹೋಗುವ ಮೇನ್ ರೋಡ್ ಏನಿದೆ, ಪಂಜ ಸುಬ್ರಹ್ಮಣ್ಯಕ್ಕೆ ಹೋಗುವಂಥ ಮೇನ್ ರೋಡ್ ಏನಿದೆ ಅದರ ಪಕ್ಕದಲ್ಲೇ ಇರುವಂತಹ ಒಂದು ಜಾಗ ಅಂತ ಹೇಳ್ಬೋದು. ಓಕೆ, ಇದು ಬೆಲೆ ಬಂದುಬಿಟ್ಟು ಇಲ್ಲಿ ಪರ್ ಸೆನ್ಸಿಗೆಲ್ಲ ನಾಲ್ಕು ಐದು ಎಲ್ಲ ನಡೀತಾ ಇದೆ. ಸ್ವಲ್ಪ ಆ ಕಡೆ ಹೋದರೆ ಆರು ಲಕ್ಷನೂ ಇದೆ. ಇವರು ಈಗ ಎಂಬತ್ತು ಎಕ್ ಎಂಬತ್ತು ಸೆನ್ಸ್ ಕೂಡ ಒಟ್ಟಿಗೆ ಪರ್ಚೇಸ್ ಮಾಡ್ತಾಯಿದ್ರೆ ಬರೀ ಎರಡು ಕಾಲು ಲಕ್ಷದಲ್ಲಿ ಪರ್ ಸೆನ್ಸಿಗೆ ಎರಡು ಇಪ್ಪತ್ತೈದಲ್ಲಿ ಮಾರ್ತಾ ಇದ್ದಾರೆ. ಒಂದು ವೇಳೆ ನಿಮಗೆ ಈ ಜಾಗ ನಿಮಗೆ ಇಂಟ್ರೆಸ್ಟೆಡ್ ಇದ್ದರೆ, ಖರೀದಿ ಮಾಡಲು ಆಸಕ್ತಿ ಇದ್ದರೆ ಕೆಳಗೆ ನೀಡಿರುವಂಥ ನಂಬರ್ಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮೆಸೇಜ್ ಕೂಡ ಮಾಡ್ಬೋದು.